Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೇ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋವಂಥ ವಿಶೇಷ ಟೆಕ್ನಿಕ್ ಏನು ಅಂದರೆ, ಸ್ನೇಹಿತರೆ, ನೀವು ನೀವು ಇಷ್ಟಪಡುವಂಥ ವ್ಯಕ್ತಿಗಳು ಕೋಪ ಮಾಡಿಕೊಂಡ್ರು, ಮುನಿಸ್ಕೊಂಡ್ರು, ಬೇಜಾರು ಮಾಡಿಕೊಂಡ್ರು ಅಂತ ತುಂಬ ಯೋಚನೆ ಮಾಡ್ತೀರಿ, ತುಂಬ ಕೊರಗ್ತೀರಿ. ಆದರೆ ಇವತ್ತು ನಿಮ್ಮ ಬೇಜಾರಿಗೆ ಒಂದು ಬ್ರೇಕ್ ಕೊಡೋಣ ಅಂತ ಒಂದು ವಿಶೇಷ ಟೆಕ್ನಿಕನ್ನು ತಂದಿದ್ದೀನಿ. ಏನು ಅಂದರೆ, ನೀವು ಅದನ್ನು ಪ್ರಯೋಗ ಮಾಡೋದ್ರಿಂದ, ಶ್ರದ್ಧೆ, ನಂಬಿಕೆ, ಭಕ್ತಿಯಿಂದ ನೀವು ಅದನ್ನ ಪ್ರಯೋಗ ಮಾಡೋದ್ರಿಂದ ನೀವು ಇಷ್ಟಪಡುವಂಥ ವ್ಯಕ್ತಿಗಳು ನಿಮ್ಮ ಮೇಲೆ ಕೋಪ ಮಾಡಿಕೊಂಡು, ಮುನಿಸ್ಕೊಂಡು, ಮಾತಾಡೋದು ಬಿಟ್ಬಿಟ್ಟು ದೂರ ಇರ್ತಾರೆ. ಅಂಥ ವ್ಯಕ್ತಿಗಳನ್ನು ನೀವು ವಾಪಸ್ ಪಡ್ಕೊಳ್ಳೋಕ್ಕೆ, ಅವ್ರ ಕೋಪವನ್ನು ಕಡಿಮೆ ಮಾಡೋಕ್ಕೆ ನೀವು ಈ ತಂತ್ರವನ್ನು ಬಳಸ್ಬೋದು. ಸ್ನೇಹಿತರೆ, ಎಷ್ಟೇ ಕೋಪ ಮಾಡ್ಕೊಂಡು ದೂರ ಹೋಗಿರಲಿ, ಮಾತು ಬಿಟ್ಟಿದ್ರೆ ಮಾತಾಡ್ತಾರೆ. ಕೋಪ ಮಾಡ್ಕೊಂಡು ದೂರ ಇದ್ದರೆ ಫೋನು, ಮೆಸೇಜು ಮತ್ತೆ ಮಾಡೋ ಹಾಗೆ ಮಾಡ್ಬೋದು. ಎಷ್ಟೇ ಕೋಪ ಇರಲಿ ನಿಮ್ಮ ಮೇಲೆ ಅವ್ರ ಕೋಪ ಕಡಿಮೆ ಆಗುತ್ತೆ. ದ್ವೇಷ, ಅಸೂಯೆ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ. ಪ್ರೀತಿ ಮತ್ತೆ ಹುಟ್ಟುತ್ತೆ, ಸರಿನಾ? ನೀವು ಇದನ್ನು ಮಾಡೋದ್ರಿಂದ ಅವ್ರಿಗೆ ನಿಮ್ಮ ಮೇಲಿರೋ ಕೋಪ ಕಡಿಮೆ ಆಗಿ ಪ್ರೀತಿ ಮತ್ತೆ ಚಿಗುರುತ್ತೆ, ಸರಿನಾ? ಅವರು ಎಷ್ಟೇ ದೂರದಲ್ಲಿರಲಿ ನಿಮ್ಮ ಜೊತೆ ಮಾತಾಡಬೇಕು ಅಂತ ಹಂಬಲಿಸ್ತಾರೆ, ಮತ್ತೆ ನಿಮ್ಮ ಹತ್ರ ಮಾತಾಡ್ತಾರೆ, ನಿಮ್ಮಿಬ್ಬರ ಸಂಪರ್ಕ ಮತ್ತೆ ಶುರು ಆಗುತ್ತೆ. ಜೊತೆಗೆ ಮದುವೆ ಆಗಿಲ್ಲ ಅಂದರೂ ನೀವು ಕೋಪ ಮಾಡ್ಕೊಂಡು ದೂರ ಹೋಗಿರ್ತಾರೆ, ಮದುವೆ ವಿಷಯಕ್ಕೆ ಏನಾದರೂ ಸಮಸ್ಯೆ ಇತ್ತು ಅಂದರೆ ಮತ್ತೆ ಸಂಬಂಧ ಸರಿ ಹೋಗುತ್ತೆ, ಅವರು ನಿಮ್ಮನ್ನು ಮತ್ತೆ ಸೇರೋ ಹಾಗೆ ಆಗುತ್ತೆ, ಸರಿನಾ? ಮತ್ತೆ ನಿಮ್ಮ ಲೈಫಲ್ಲಿ ಮದುವೆ ಚಾಪ್ಟರ್ ಶುರು ಆಗ್ಬೋದು. ಸ್ನೇಹಿತರೆ, ಇದನ್ನು ನೀವು ಮಾಡೋದ್ರಿಂದ ಇಷ್ಟು ರೀತಿಯಲ್ಲಿ ಅನುಕೂಲ ಆಗುತ್ತೆ. ಸ್ನೇಹಿತರೆ, ಇದನ್ನು ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಯಾವ ದಿನ ಮಾಡಬೇಕು ಎಲ್ಲವನ್ನ ಡೀಟೇಲಾಗಿ ಹೇಳ್ತೀನಿ, ವಿಡಿಯೋ ಕೊನೆವರೆಗೂ ನೋಡಿ. ಜೊತೆಗೆ ನೀವಿನ್ನು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಫಸ್ಟ್ ಹೇಳ್ಬಿಡ್ತೀನಿ, ಇದನ್ನು ನೀವು ಯಾವ ದಿನ ಮಾಡಬೇಕು. ಇದನ್ನು ನೀವು ಸೋಮವಾರ, ಶುಕ್ರವಾರ, ಹುಣ್ಣಿಮೆ ಅಮಾವಾಸ್ಯೆಯ ದಿನದಲ್ಲಿ ಶುರು ಮಾಡ್ಬೋದು. ರಾತ್ರಿ ಒಂಬತ್ತರಿಂದ ಹನ್ನೊಂದು ಗಂಟೆ ಒಳಗೆ ನೀವು ಇದನ್ನು ಮಾಡಬೇಕಾಗತ್ತೆ, ಓಕೆನಾ? ಮತ್ತು ಇದಕ್ಕೆ ಏನೇನು ಬೇಕು? ಇದಕ್ಕೆ ಬೇಕಾಗಿರೋದು ಒಂದು ನಿಂಬೆಹಣ್ಣು, ಒಂದು ಕಪ್ಪು ದಾರ, ಒಂದು ಬಿಳಿ ಪೇಪರ್. ಜೊತೆಗೆ ದೇವ್ರ ಮುಂದೆ ದೀಪ ಹಚ್ಚಿರ್ತೀರ, ಧೂಪ ದೀಪ ಎಲ್ಲ ಇರಬೇಕು. ಮಾಮೂಲಿ ಪೂಜೆ ಮಾಡೋಕೆ ಏನು ಬೇಕು ಅದೆಲ್ಲ ಬಳಸ್ಕೊಳ್ಳಿ, ಸರಿನಾ? ನೀವೇನು ಮಾಡ್ತೀರಾ, ಒಂದು ಚಿಕ್ಕ ನಿಂಬೆಹಣ್ಣು ತಗೊಳ್ಳಿ. ನಿಂಬೆ ಹಣ್ಣನ್ನು ಮಧ್ಯದಲ್ಲಿ ಒಂಚೂರೇ ಚೂರು ಕಟ್ ಮಾಡಬೇಕು, ಒಂಚೂರು. ಈಗ ಪೇಪರು, ಈಗ ಒಂದು ಪೇಪರ್ ತೊಗೊಂಡಿರ್ತೀರ, ಪೇಪರ್ ಮೇಲೆ ಡೀಟೇಲ್ಸ್ ಬರೀರಿ. ಯಾರಿಗೋಸ್ಕರ ಮಾಡ್ತಾಯಿದ್ದೀರಾ, ಅವ್ರ ಹೆಸರು, ನಿಮ್ಮ ಉದ್ದೇಶ ಏನು ಬರಿಬೇಕು. ಈಗ ಅಮರ್ ಅಂತ ಇದ್ದರೆ ಅಮರ್ ಅಂತ ಹೆಸರು ಬರೆದ್ಬಿಟ್ಟು, ಅಮರ್ ನನ್ನ ಪ್ರೀತಿಗೆ ಮತ್ತೆ ತಿರುಗಲಿ, ಅವನಿಗೆ ನನ್ನ ಮೇಲೆ ಕೋಪ ಪೂರ್ತಿಯಾಗಿ ಕರಗಲಿ, ಅವನು ನನ್ನ ಜೀವನದಲ್ಲಿ ವಾಪಸ್ ಬರಲಿ ಅಂತ ನೀವು ಬರಿಬೇಕು, ಸರಿನಾ? ಬರಲಿ ಅಂತಲೇ ಬರೀರಿ, ಸರಿನಾ? ಬರೆದ್ಬಿಟ್ಟು ನಿಮ್ಮ ಉದ್ದೇಶ ಕೋರಿಕೆಯನ್ನು ಬರೆದ್ಬಿಟ್ಟು ಚಿಕ್ಕದಾಗಿ ಫೋಲ್ಡ್ ಮಾಡಿ. ಚಿಕ್ಕದಾಗಿ ಫೋಲ್ಡ್ ಮಾಡಿ ಆ ನಿಂಬೆ ಹಣ್ಣು ಕೂದಿರ್ತೀರಲ್ಲ, ಅದರ ಒಳಗಡೆ ತುರುಕ್ಬೇಕು.
ಆಯಿತಾ? ಪೂರ್ತಿ ಅದರೊಳಗಡೆ ಹೋಗೋ ಹಾಗೆ ನೀವು ತುರುಕಬೇಕು. ಹಾಕ್ಬಿಟ್ಟು ನೀವೇನು ಮಾಡ್ತೀರಾ, ಕಪ್ಪು ದಾರದಲ್ಲಿ ರೌಂಡ್ ಸುತ್ತುತ್ತೀರಾ, ಏಳು ಸುತ್ತು ಸುತ್ತುತ್ತೀರಾ. ಕಪ್ಪು ದಾರ ತಗೊಂಡು ಆ ನಿಂಬೆ ಹಣ್ಣಿನ ಸುತ್ತ ಏಳು ಸುತ್ತು ಸುತ್ತುತ್ತೀರಾ. ಆ ಸುತ್ತಬೇಕಾದ್ರೆ ಈಗ ಮೊದಲನೇ ಸುತ್ತು ಸುತ್ತಿರಿ. ಮೊದಲನೇ ಸುತ್ತು ಸುತ್ತಿದಾಗ ನಾನು ಒಂದು ಮಂತ್ರವನ್ನು ಹೇಳ್ಕೊಡ್ತೀನಿ. ಅದನ್ನು ನೀವು ಒಂದು ಸುತ್ತಿಗೆ ಹನ್ನೊಂದು ಸಲ ಹೇಳಬೇಕು. ಎಷ್ಟು? ಹನ್ನೊಂದು ಸಲ ಹೇಳಬೇಕು. ಒಂದು ಸುತ್ತಿಗೆ ಹನ್ನೊಂದು ಸಲ, ಮತ್ತೆ ಎರಡನೇ ಸುತ್ತಿಗೆ ಮತ್ತೆ ಹನ್ನೊಂದು ಸಲ, ಮೂರನೇ ಸುತ್ತಿಗೆ ಮತ್ತೆ ಹನ್ನೊಂದು ಸಲ, ಸರಿನಾ? ಆ ರೀತಿನಲ್ಲಿ ಆ ಮಂತ್ರವನ್ನು ರಿಪೀಟಾಗಿ ಹೇಳಬೇಕು. ಒಂದು ಸುತ್ತು ಸುತ್ತಿ ಮತ್ತೆ ಹನ್ನೊಂದು ಸಲ ಈ ಮಂತ್ರ ಹೇಳಿ, ಮತ್ತೆ ಇನ್ನೂ ಒಂದು ಸುತ್ತು ಸುತ್ತಿ ಹನ್ನೊಂದು ಸಲ ಮಂತ್ರ ಹೇಳಿ. ಹಾಗೆ ಏಳು ಸುತ್ತಿಗೆ ಎಪ್ಪತ್ತೇಳು ಸಲ ನೀವು ಈ ಮಂತ್ರವನ್ನು ಹೇಳಬೇಕು, ಉಚ್ಚಾರಣೆ ಮಾಡಬೇಕು. ವಿಜುವಲೈಸೇಷನ್ ಮಾಡಿ, ಕಲ್ಪನೆ ಮಾಡಿ, ಅವ್ರು ನಿಮ್ಮ ಜೊತೆ ಮತ್ತೆ ಚೆನ್ನಾಗಿದ್ದಾರೆ, ಮಾತಾಡ್ತಾ ಇದ್ದಾರೆ ಅಂತ ನೀವು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಶ್ರದ್ಧೆ ನಂಬಿಕೆಯಿಂದ ಮಾಡಬೇಕು. ಡೌಟ್ ಇಟ್ಕೊಂಡು ಮಾಡಿದ್ರಿ ಡಮಾರ್, ಆಯಿತಾ? ಡೌಟ್ ಇಟ್ಕೊಂಡು ಮಾಡ್ತ್ರಿ ಹೋಯ್ತು, ನಿಮ್ಮ ಮಾಡೋ ಪೂಜೆ ಗೀಜೆ ಧ್ಯಾನ ಎಲ್ಲ ಹೋದಂಗೆ, ಸರಿನಾ? ಆ ಮಂತ್ರನ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ, ಸ್ಕ್ರೀನ್ಶಾಟ್ ತಗೊಳ್ಳಿ, ಬರ್ಕೊಳ್ಳಿ, ಸರಿನಾ? ಆ ಮಂತ್ರ ಹೀಗಿದೆ ಸ್ನೇಹಿತರೆ: ಓಂ ಕ್ಲೀಂ ಮಮ ಪ್ರೇಮ ಬಂಧನಾಯ ಶತ್ರುಭಾವ ವಿನಾಶಾಯ ಸ್ವಾಹ. ಓಂ ಕ್ಲೀಂ ಮಮ ಪ್ರೇಮ ಬಂಧನಾಯ ಶತ್ರುಭಾವ ವಿನಾಶಾಯ ಸ್ವಾಹ. ಈ ಮಂತ್ರನ ನೀವು ಹನ್ನೊಂದು ಸಲ ಹನ್ನೊಂದು ಸಲ ಹನ್ನೊಂದು ಸಲ ಹೇಳಬೇಕು, ಏಳು ಸುತ್ತಿಗೂ, ಸರಿನಾ? ಒಂದೇ ಸಲ ಏನು ಹೇಳೋ ಹಾಗಿಲ್ಲ, ಏಳು ಸುತ್ತಿಗೂ ನೀವು ಅದನ್ನು ಹೇಳಿಬಿಟ್ಟು ಗಟ್ಟಿಯಾಗಿ ಗಂಟು ಕಟ್ಟಿ, ಸರಿನಾ? ಗಂಟು ಕಟ್ಬಿಟ್ಟು ಏನು ಮಾಡಬೇಕು ಅಂದರೆ, ಈ ಗಂಟು ಸುತ್ತಿದ ಮೇಲೆ ಗಂಟು ಸುತ್ತಿದ ಮೇಲೆ ನೀವು ಕಲ್ಪನೆ ಮಾಡ್ಕೊಂಡಿರ್ತೀರಾ, ಮಂತ್ರ ಹೇಳಿರ್ತೀರಾ, ನಿಮ್ಮ ಮನಸ್ಸಲ್ಲಿರುವಂಥ ಫೀಲಿಂಗ್ಸನ್ನು ಹೇಳ್ಕೊಂಡಿರ್ತೀರಾ. ಅದನ್ನೇನು ಮಾಡ್ತೀರಾ, ಆ ನಿಂಬೆ ಹಣ್ಣನ್ನು ದೇವ್ರ ಮುಂದೆ ಇಡ್ತೀರಾ. ದೇವ್ರ ಮುಂದೆ ಇಟ್ಟು ನಿಮ್ಮ ಭಕ್ತಿ, ನಿಮ್ಮ ಪ್ರೀತಿ, ನಿಮ್ಮ ಕೋರಿಕೆಯನ್ನು ಈ ನಿಂಬೆ ಹಣ್ಣಿನ ಮೂಲಕ ಆ ವ್ಯಕ್ತಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀರಾ, ಸರಿನಾ? ಆ ವ್ಯಕ್ತಿಗೆ ಹೋಗ್ತಾ ಇದೆ, ಅವರ ಮೈಂಡಿಗೆ, ಅವ್ರ ಮನಸ್ಸಿಗೆ ಅದು ಮುಟ್ತಾ ಇದೆ. ಅದನ್ನು ನೀವು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಸರಿನಾ? ಈ ನಿಂಬೆ ಹಣ್ಣಿನ ಶಕ್ತಿಯು ಅವರ ಮನಸ್ಸಿಗೆ ತಲುಪುತ್ತೆ, ಸರಿನಾ? ಅವರ ಮನಸ್ಸಿಗೆ ತಲುಪಿ ನಿಮ್ಮ ಕೋರಿಕೆಯನ್ನು ಅದು ಈಡೇರಿಸುತ್ತೆ. ಆ ರೀತಿಯಲ್ಲಿ ನೀವು ಕಲ್ಪನೆ ಮಾಡಿಕೊಂಡು ದೇವರ ಹತ್ರ ಕೇಳ್ಕೋಬೇಕು, ಸರಿನಾ? ದೇವ್ರ ಮುಂದೆ ಇಟ್ಟಿರ್ತೀರಾ ದೀಪ, ದೇವ್ರ ಮುಂದೆ ಆಲ್ರೆಡಿ ದೀಪ ಎಲ್ಲ ಹಚ್ಚಿರ್ತೀರಾ, ಧೂಪವನ್ನು ಹಚ್ಚಿ ಗಂಧದ ಕಡ್ಡಿ ಹಚ್ಚಿ ಮಾಮೂಲಿ ನೀವು ಆ ನಿಂಬೆ ಹಣ್ಣಿಗೂ ದೇವರಿಗೂ ಪೂಜೆ ಮಾಡಿ, ಸರಿನಾ? ನೀವು ಕೇಳಿಕೊಂಡು ಭಕ್ತಿಯಿಂದ ನೀವೇನು ಮಾಡ್ತೀರಾ, ನೀವು ಆ ನಿಂಬೆ ಹಣ್ಣನ್ನು ಇಟ್ಕೊಂಡು ಕೇಳ್ಕೊಂಡ್ಮೇಲೆ ಆ ನಿಂಬೆ ಹಣ್ಣನ್ನು ಏನು ಮಾಡ್ತೀರಾ, ಕೊನೆಯಲ್ಲಿ ಬೆಂಕಿನಲ್ಲಿ ಸುಡ್ತೀರಾ. ಬೆಂಕಿಗೆ ಹಾಕಿ ಅದನ್ನು ಸುಟ್ಟಾಕ್ತೀರಾ, ಸರಿನಾ? ಸುಟ್ಟಾಕ್ಬೇಕಾದ್ರೂ ನೀವು ಕಲ್ಪನೆ ಮಾಡ್ಕೊಳ್ಳೋದನ್ನ ನಿಲ್ಲಿಸಬಾರ್ದು. ವಿಜುವಲೈಸೇಷನ್ ಕರೆಕ್ಟಾಗಿ ಮಾಡಬೇಕು. ಯಾವ ವ್ಯಕ್ತಿಗೆ ನೀವು ಮಾಡ್ತಾ ಇದ್ದೀರಾ ಆ ವ್ಯಕ್ತಿ ನಿಮ್ಮ ಜೊತೆಲಿ ಮಾತಾಡ್ತಾನೆ, ಚೆನ್ನಾಗಿದ್ದಾನೆ, ನಿಮ್ಮ ಜೊತೆಯಲ್ಲಿ ಅವರು ಮೊದಲಿನ ಹಾಗೆ ರಿಲೇಷನ್ಶಿಪ್ಪಲ್ಲಿ ಪ್ರೀತಿಯಿಂದ ಇದ್ದಾರೆ ಅನ್ನೋ ಕಲ್ಪನೆಯನ್ನು ನೀವು ಮಾಡ್ಕೋಬೇಕು, ಕರೆಕ್ಟಾಗಿ ಮಾಡಬೇಕು, ಸರಿನಾ? ಇಷ್ಟನ್ನು ನೀವು ಕರೆಕ್ಟಾಗಿ ಮಾಡಿ ಅಟ್ಲೀಸ್ಟ್ ಇದನ್ನು ಒಂದೇ ದಿನ ಮಾಡಿದರೂ ನಡೆಯುತ್ತೆ, ಆದರೆ ಇದನ್ನು ನೀವು ಮೂರು ದಿನ ಮಾಡಿ, ಸರಿನಾ? ಮೂರು ದಿನ ಕರೆಕ್ಟಾಗಿ ಫಾಲೋ ಮಾಡ್ಕೊಂಡು ಬನ್ನಿ.
ಇದನ್ನು ನೀವು ಮಾಡೋದ್ರಿಂದ ಖಂಡಿತ ಅವ್ರು ಎಷ್ಟೇ ದೂರದಲ್ಲಿರಲಿ, ಎಷ್ಟೇ ಕೋಪ ಮಾಡ್ಕೊಂಡಿರಲಿ, ಅವ್ರ ಮನಸ್ಸನ್ನು ಅದು ಕರಗಿಸುತ್ತೆ, ಅವ್ರ ಕೋಪನ ಕರಗಿಸುತ್ತೆ. ಅವರು ನಿಮ್ಮ ಜೊತೆಲಿ ಮತ್ತೆ ಬಾಂಧವ್ಯವನ್ನು ಬೆಳೆಸ್ಕೊಳ್ತಾರೆ, ಮತ್ತೆ ನಿಮ್ಮ ಜೊತೆಲಿ ಮಾತಾಡ್ತಾರೆ, ಸರಿನಾ? ನೀವು ಡೌಟ್ ಇಟ್ಕೊಂಡು ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ, ಈಗಲೇ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ನೀವು ಮೂರು ದಿನ ಮಾಡಿರ್ತೀರಲ್ವಾ, ಈಗ ಮೂರು ದಿನ ಪೌರ್ಣಮಿ, ಅಮಾವಾಸ್ಯೆ, ಹುಣ್ಣಿಮೆ ಯಾವ್ದಾದ್ರು ಒಂದು ದಿನದಲ್ಲಿ ಶುರು ಮಾಡಿರ್ತೀರ, ಮೂರು ದಿನ ಮಾಡಿರ್ತೀರ. ಮೂರು ದಿನ ಆದಮೇಲೆ ಗ್ಯಾಪ್ ಕೊಡಿ, ಆಯಿತಾ? ಒಂದು ವಾರದ ಒಳಗಡೆ ಮತ್ತೆ ಮೂರು ದಿನ ಮಾಡ್ಬೇಕು ನೀವು, ಆಯಿತಾ? ಇವಾಗ ಮೂರು ದಿನ ಮಾಡಿರ್ತೀರ, ಒಂದು ವಾರ ಕಳೆಯೋಕ್ಕೂ ಮುಂಚೆ ಏಳು ದಿನದ ಒಳಗಡೆನೆ ಮತ್ತೆ ಮೂರನೇ ಮೂರು ದಿನ ಮಾಡಬೇಕು. ಈ ನಿಂಬೆ ಹಣ್ಣಿನ ಟ್ವಿಸ್ಟನ್ನು ಮತ್ತೆ ನೀವು ಏಳು ದಿನದ ಒಳಗಡೆ ಮತ್ತೆ ಮೂರು ಸಲ ಮಾಡಿ, ಆಯಿತಾ? ದಿನಕ್ಕೊಂದು ನಿಂಬೆಹಣ್ಣು, ನಿಂಬೆಹಣ್ಣನ್ನು ನೀವು ನಿಮ್ಮ ಕೋರಿಕೆ ಕೇಳಿಕೊಂಡು ಆಮೇಲೆ ಅದನ್ನು ಸುಟ್ಟಾಕಬೇಕು, ಆಯಿತಾ? ಹನ್ನೊಂದು ಸಲ ಹನ್ನೊಂದು ಸಲ ಮಂತ್ರ ಹೇಳ್ಕೊಂಡು ನೀವು ಎಪ್ಪತ್ತೇಳು ಸಲ ಮಂತ್ರ ಹೇಳ್ಕೊಂಡು ಆ ನಿಂಬೆಹಣ್ಣನ್ನು ಪ್ರತಿದಿನ ಒಂದೊಂದು ಸುಟ್ಟಾಕಬೇಕು ಮೂರು ದಿನ, ಆಯಿತಾ? ಇದನ್ನು ಮಾಡಿ ಮೂರು ದಿನ ಕಂಟಿನ್ಯೂಸ್ ಆಗಿ ಮಾಡಿ, ಮತ್ತೆ ಗ್ಯಾಪ್ ಕೊಡಿ, ಮತ್ತೆ ಮೂರು ದಿನ ಮಾಡಿ, ಆಯಿತಾ? ಆಯಿತು, ಏಳು ದಿನ ಅಲ್ಲಿಗೆ. ಮೂರು ದಿನ ಮಾಡಿದ್ರಿ, ಒಂದಿನ ಗ್ಯಾಪ್ ಕೊಟ್ರಿ, ಮತ್ತೆ ಮೂರು ದಿನ ಆಯ್ತಲ್ಲ, ಏಳು ದಿನ ಆಯಿತು, ಸರಿನಾ? ಈ ರೀತಿಯಲ್ಲಿ ಮಾಡ್ಕೊಂಡು ಬನ್ನಿ, ಸರಿನಾ? ಇದನ್ನು ನೀವು ಮಾಡೋದ್ರಿಂದ ಅವ್ರು ಎಷ್ಟೇ ಬೇಜಾರು ಕೋಪ ಮಾಡ್ಕೊಂಡಿದ್ರು ನಿಮಗೆ ಮತ್ತೆ ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ, ಸರಿನಾ? ಮೂರರಿಂದ ಏಳು ದಿನಗಳಲ್ಲಿ ರಿಸಲ್ಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅವ್ರ ಮನಸ್ಸಲ್ಲಿ ಒಂದೊಂದು ಫೀಲಿಂಗ್ಸ್ಗಳು ಮತ್ತೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಎಷ್ಟೇ ಕೋಪ ಬೇಜಾರಿದ್ರೂ ಅದು ಕಡಿಮೆ ಆಗ್ತಾ ಬರುತ್ತೆ. ಹದಿನೈದು ದಿನದ ಒಳಗಡೆನೆ, ಹದಿನೈದು ದಿನಗಳವರೆಗೂ ಕೂಡ ಟೈಮ್ ಇರುತ್ತೆ, ಸರಿನಾ? ಕೆಲವರು ತುಂಬ ಶ್ರದ್ಧೆಯಿಂದ ಮಾಡ್ತಾರೆ. ಶ್ರದ್ಧೆಯಿಂದ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬೇಗ ಬರುತ್ತೆ. ನೀವು ಶ್ರದ್ಧೆಯಿಂದ ಮಾಡಿ, ನಂಬಿಕೆಯಿಂದ ಮಾಡಿ, ನಂಬಿಕೆ ಮಾತ್ರ ಕಳ್ಕೊಳ್ಳೋಕೆ ಹೋಗ್ಬೇಡಿ. ಬೈ ಚಾನ್ಸ್ ಹದಿನೈದು ದಿನ ಆಯಿತು, ರಿಸಲ್ಟ್ ಬರಲಿಲ್ಲ, ಯಾಕೆ ಹದಿನೈದು ದಿನದಲ್ಲಿ ನಿಮಗೆ ರಿಸಲ್ಟ್ ಬರಲಿಲ್ಲ ಅಂದರೆ ನಿಮ್ಮ ಪೂಜೆನಲ್ಲಿ, ನೀವು ಮಾಡ್ತಾ ಇರೋ ವಿಜುವಲೈಸೇಷನಲ್ಲಿ, ಸಂಕಲ್ಪದಲ್ಲಿ, ಮಂತ್ರದಲ್ಲಿ ಏನಾದರೂ ಸಮಸ್ಯೆ ಇದೆ ಅಂತ ಅರ್ಥ. ನೀವು ಸರಿಯಾಗಿ ಮಾಡಿಲ್ಲ ಅಂತ ಅರ್ಥ, ಸರಿನಾ? ನೀವು ಕರೆಕ್ಟಾಗಿ ಮಾಡಿ. ನಾನು ನೀಟಾಗಿ ಹೇಳಿದ್ದೀನಿ ಅಲ್ವಾ, ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ನೀಟಾಗಿ ಕೇಳಿಕೊಂಡು ನೀಟಾಗಿ ಮಾಡಿ. ಅಷ್ಟು ದಿನದ ಒಳಗಡೆ ರಿಸಲ್ಟ್ ಬಂದೇ ಬರುತ್ತೆ, ನಂಬಿಕೆ ಇಟ್ಟು ಮಾಡಿ. ಸ್ನೇಹಿತರೆ, ಒಬ್ಬರು ಕಾಮೆಂಟ್ ಮಾಡಿದರು, ವಿಡಿಯೋ ನೋಡೋಕ್ಕೆ ಬೇಜಾರಿಲ್ಲ, ಮೆಸೇಜ್ ಮೆಸೇಜ್ ಮಾಡೋಕ್ಕೂ ಬೇಜಾರಿಲ್ಲ, ಆದರೆ ನೀವು ಏನು ಮಾಡಿದ್ರು ನಾವು ಮಾಡಿದ್ವಿ ರಿಸಲ್ಟ್ ಬರಲಿಲ್ಲ ಅಂತ. ಅವ್ರಿಗೆ ನಾನು ಕಾಮೆಂಟಲ್ಲೇ ಹೇಳಿದೆ, ನನಗೆ ಕಾಂಟ್ಯಾಕ್ಟ್ ಮಾಡಿ ನಾನು ಡೀಟೇಲಾಗಿ ಹೇಳ್ಕೊಡ್ತೀನಿ ಅಂತ. ಅವ್ರು ಮಾಡಲೇ ಇಲ್ಲ. ಏನು ಅಂದರೆ, ನೀವು ಮಾಡೋ ರೀತಿನಲ್ಲಿ ಸಮಸ್ಯೆ ಇರುತ್ತೆ. ಸಿಸ್ಟರ್, ಬ್ರದರ್ ಯಾರಾದರೂ ಆಗಿರಲಿ, ನೀವು ಮಾಡೋ ರೀತಿನಲ್ಲಿ ಸಮಸ್ಯೆ ಆಗಿರುತ್ತೆ. ನೀವು ಒಂದು ದಿನದಲ್ಲಿ ಯಾವ ಟೈಮಲ್ಲಿ ಫೋ ಪೂಜೆ ಮಾಡಿರ್ತೀರಾ, ಯಾವ ಟೈಮಲ್ಲಿ ತಂತ್ರ ಮಾಡಿರ್ತೀರಾ, ಅದೇ ಟೈಮಲ್ಲಿ ಮಾಡಬೇಕು. ಜೊತೆಗೆ ನೀವು ಅದೇ ಟೈಮಲ್ಲಿ ಕಂಟಿನ್ಯೂ ಮಾಡಬೇಕು. ಮನಸ್ಸಲ್ಲಿ ಬೇರೆ ಥರ ಆಲೋಚನೆಗಳು, ಬೇಜಾರು, ಕೋಪ ಇಟ್ಕೊಂಡಿದ್ರೆ ಹೋಯ್ತದು, ಆಯಿತಾ? ಒಂದು ಹೋಯ್ತು. ಮನುಷ್ಯನ ಬುದ್ಧಿ, ಮನುಷ್ಯನ ಭಾವನೆಗಳು ಒಂದೇ ಥರ ಇರೋಕ್ಕೆ ಚಾನ್ಸೇ ಇಲ್ಲ ಅಲ್ವಾ ಸ್ನೇಹಿತರೆ? ನಮ್ಮದು ಚಂಚಲ ಮನಸ್ಸು, ಹುಡುಗಿರ್ದಾಗಲಿ ಹುಡುಗರ್ದಾಗಲಿ.
ಒಂದು ಸಲ ಒಂದು ರೀತಿ ಇದ್ದರೆ ಅದು ಇನ್ನೊಂದು ಸಲ ಇನ್ನೊಂದು ರೀತಿಯೇ ಇರುತ್ತೆ. ನಾವು ತುಂಬ ಸಂಕಲ್ಪ ಶಕ್ತಿನ ಬೆಳೆಸ್ಕೋಬೇಕು ಅಂದರೆ ತುಂಬ ಕಷ್ಟಪಡಬೇಕಂತೆ, ಆಯಿತಾ? ತುಂಬ ಧ್ಯಾನ ಮಾಡೋದಿರುತ್ತೆ. ನಮ್ಮ ಮನಸ್ಸನ್ನು, ನಮ್ಮ ಹೃದಯನ ಗಟ್ಟಿಯಾಗಿ ಒಂದೇ ಕಡೆ ಕೇಂದ್ರೀಕರಿಸಬೇಕು ಅಂತಂದರೆ ತುಂಬಾ ಸಮಯ ಹಿಡಿಯುತ್ತೆ. ನೀವು ಶ್ರದ್ಧೆಯಿಂದ ಮಾಡದೆ ಈ ಥರ ಕಾಮೆಂಟನ್ನು ಮಾಡೋದು ತಪ್ಪಲ್ವಾ ಅಮ್ಮ? ಯೋಚನೆ ಮಾಡಿ ಎಲ್ಲಿ ತಪ್ಪು ಮಾಡಿದ್ದೀರಾ ಅಂತ. ನಿಮ್ಗೆ ಮಾಡೋದು ಗೊತ್ತಾಗಲಿಲ್ಲ ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ಹೇಳ್ಕೊಡ್ತೀನಿ, ಸರಿನಾ? ನೀವು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ ರಿಸಲ್ಟ್ ಬಂದಿಲ್ಲ ಅಂತ. ನನಗೂ ಬೇಜಾರಿಲ್ಲ ನೀವು ಕಾಮೆಂಟ್ ಮಾಡಿದ್ರಿ ಅಂತ. ಆದರೆ ನೀವು ನನಗೆ ಡೈರೆಕ್ಟಾಗಿ ಕಾಮೆಂಟ್ ಅಲ್ಲ, ಫೋನೇ ಮೆಸೇಜ್ ಏನಾದ್ರು ಮಾಡಿದರೆ ನಾನು ಹೇಳ್ಕೊಡ್ತಾ ಇದ್ದೆ. ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ, ಈಗಲೂ ಕೂಡ ನನಗೂ ಬೇಜಾರಿಲ್ಲ, ನಾನು ಹೇಳ್ಕೊಡ್ತೀನಿ, ನನಗೆ ಕಾಂಟ್ಯಾಕ್ಟ್ ಮಾಡಿ, ಸರಿನಾ? ನೀವು ಮಾಡೋ ರೀತಿಯಲ್ಲಿ ತಪ್ಪಿರುತ್ತೆ, ಏನಾದರೂ ಮಿಸ್ ಮಾಡಿರ್ತೀರಾ, ಅದಕ್ಕೆ ರಿಸಲ್ಟ್ ಬಂದಿರಲ್ಲ. ಒಂದು ವಾರ ರಿಸಲ್ಟ್ ಬರಲಿಲ್ಲ ಅಂದರೆ ಮತ್ತೆ ಕಂಟಿನ್ಯೂ ಮಾಡಿ, ಮತ್ತೆ ಟ್ರೈ ಮಾಡಿ, ರಿಸಲ್ಟ್ ಬಂದೇ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಆಯಿತಾ? ಯಾವ ವಿಷಯಕ್ಕೆ ಮಾಡ್ತಿದ್ದೀರಾ ಅನ್ನೋದು ನಿಮಗೆ ಗೊತ್ತಿರಬೇಕು ಕರೆಕ್ಟಾಗಿ. ನೀವು ಕರೆಕ್ಟಾಗಿ ತಿಳ್ಕೊಂಡು ಆಮೇಲೆ ಮಾಡಿ, ಸರಿನಾ? ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನಾದ್ರು ಡೌಟ್ ಇದ್ದರೆ ನಂಗೆ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ಮತ್ತು ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಏನಾದ್ರು ಸಮಸ್ಯೆ ಇತ್ತು ಅಂದರೆ ನನಗೆ ಇನ್ಸ್ಟಾಗ್ರಾಮ್ನಲ್ಲಿ ಇಲ್ಲ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಮತ್ತು ನಾನು ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys, bye, love you all.